ಪ್ರಿಯ ವೀಕ್ಷಕರ ನಮಸ್ಕಾರ. ಎಲ್ಲಿರುವುದು ನಮ್ಮನೆ, ಅಲ್ಲಿರುವುದು ಸುಮ್ಮನೆ. ಒಂದು ರೀತಿಯಲ್ಲಿ ಈ ಟೈಟಲ್ ಯಾವುದೋ ಸಿನಿಮಾದಿರಬೇಕು ಅಂತ ಅನ್ನಿಸಿದ್ರು. ಇವತ್ತು ಈ ಮಾತನ್ನು ಒಬ್ಬ ರಾಜಕಾರಣಿಗೆ ಹೇಳಬೇಕು ಅಂತ ಅನ್ನಿಸ್ತು. ಹಾಗೆ ಹೀಗೆ ಅಂತ ಹೇಳ್ದೆ ನೇರವಾಗಿ ವಿಷಯಕ್ಕೆ ಬರ್ತೀನಿ. ಹೀಗೆ ಕಳೆದ ಆರು ತಿಂಗಳ ಹಿಂದೆ ಶಿಗ್ಗಾಂವ್ ಸವಣೂರು ಕ್ಷೇತ್ರಕ್ಕೆ ಬೈ ಎಲೆಕ್ಷನ್ ನಡೀತು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ನಿಂದ ತಾವು ಕೂಡ ಆಕಾಂಕ್ಷಿ ಅಂತ ಕಾಣಿಸ್ಕೊಂಡಿದ್ರು ಸಿ ಎಂ ಇಬ್ರಾಹಿಂ ಪುತ್ರ ಸಿ ಎಂ ಫೈಜ್. ಕೊನೆಗೆ ಟಿಕೆಟ್ ಹೈಕಮಾಂಡ್ ನಿರ್ಧಾರದಂತೆ ಪಠಾಣ್ ಪಾಲಾಯಿತು. ಚುನಾವಣೆಯನ್ನು ಮುಗಿತು. ಪಠಾಣ್ ಶಾಸಕರಾಗಿ ಆರು ತಿಂಗಳುಗಳನ್ನು ಕೂಡ ಕಳೆದಾಯಿತು. ಇವಾಗ ಯಾಕೆ ಈ ವಿಷಯ ಅಂತ ನೀವು ಯೋಚನೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಇದಕ್ಕೆ ಒಂದು ದೊಡ್ಡ ಯೋಚನೆಯ ಸಣ್ಣ ಕಾರಣನೂ ಇದೆ. ಹೌದು, ಬಹುಶಃ ಕ್ಷೇತ್ರವೊಂದಕ್ಕೆ ಹತ್ತಾರು ಜನ ಟಿಕೆಟ್ ಆಕಾಂಕ್ಷಿಗಳಿರ್ತಾರೆ. ಆ ಪೈಕಿ ಒಬ್ಬರಿಗೆ ಮಾತ್ರ ಟಿಕೆಟ್ ಸಿಗುತ್ತೆ. ಮಿಕ್ಕವರು ಈ ಬಾರಿ ಅದೃಷ್ಟ ಪರೀಕ್ಷೆ ಮುಗೀತಪ್ಪ ಅಂತ ತಮ್ಮ ತಮ್ಮ ಮನೆಗೆ ವಾಪಸ್ ಆಗ್ತಾರೆ. ಆದರೆ ಫೈಜ್ ವಿಷಯದಲ್ಲಿ ಹಾಗಾಗಲಿಲ್ಲ. ಇನ್ನೂ ಆಕಾಂಕ್ಷಿ ಆಗಿರುವಾಗಲೇ ಇವರನ್ನ ಕ್ಷೇತ್ರದಲ್ಲಿ ಕೆಲವರು ನಮ್ಮ ಹುಡುಗ ಅಂತ ಅಪ್ಕೊಂಡ್ರೆ, ಮತ್ತೆ ಕೆಲವರು ಅದ್ಯಾಕಾದೀತು, ಇವರು ನಮ್ಮವರಲ್ಲ, ಅದರಲ್ಲೂ ಇಲ್ಲಿಯವರಲ್ಲ ಅಂತ ಒಪ್ಕೊಳ್ಳಿಲ್ಲ. ಹೀಗಿರುವಾಗ ಅಪ್ಪಿಕೊಂಡವರು ಒಪ್ಪಿಕೊಂಡವರು ಮಧ್ಯೆ ಸುಮ್ಮನೆ ತಾನು ಮಾಡಬೇಕಾದ ಕೆಲಸದತ್ತ ಗಮನವನ್ನು ಹರಿಸಿ ಕ್ಷೇತ್ರದಲ್ಲಿ ಕಾಣಿಸಿಕೊಂಡಿದ್ದು ಮಾತ್ರ ಸಿ ಎಂ ಫೈಜ್. ಚುನಾವಣೆಯಲ್ಲಿ ಟಿಕೆಟ್ ಸಿಗದಿದ್ರೂ ಬೇಸರ ಪಟ್ಟುಕೊಳ್ದೆ ತಮ್ಮ ಪಕ್ಷ ಯಾರಿಗೆ ಟಿಕೆಟ್ ನೀಡ್ತೋ ಅವ್ರಿಗಾಗಿ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರು, ಸಂಘಟನೆ ಮಾಡಿದ್ರು, ಅಭ್ಯರ್ಥಿಗೆ ತಮ್ಮ ಕಡೆಯಿಂದ ಮಾಡಬೇಕಾದ ಸಪೋರ್ಟನ್ನು ಮಾಡಿದ್ರು. ಇದೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ, ಯಾರಾದರೂ ಟಿಕೆಟ್ ಸಿಕ್ಕಿಲ್ಲ ಅಂದರೆ ವಾಪಸ್ ಆ ಕ್ಷೇತ್ರದ ಕಡೆಗೆ ಮತ್ತೆ ಚುನಾವಣೆ ಬರೋವರೆಗೂ ಮುಖ ಮಾಡೋದಿಲ್ಲ. ಆದರೆ ಈ ವಿಷಯದಲ್ಲಿ ಸಿ ಎಂ ಫೈಜ್ ಕೊಂಚ ಗ್ರೇಟ್ ಎನ್ಸ್ಕೊಳ್ತಾರೆ. ಕಾರಣ, ಟಿಕೆಟ್ ಸಿಗದಿದ್ದಾಗಲೂ ಅದೇ ನಗುಮುಖದಿಂದಲೇ ಪಕ್ಷ ಸೂಚಿಸಿದ ಅಭ್ಯರ್ಥಿ ಪರ ನಿಂತು ಕೆಲಸ ಮಾಡಿದ್ದಲ್ಲದೆ ಚುನಾವಣೆ ಮುಗಿದ ಬಳಿಕ ವಾಪಸ್ ಓಡಿ ಹೋಗಲಿಲ್ಲ. ಅಲ್ಲದೆ ಕಳೆದ ತಿಂಗಳಲ್ಲಿ ಇದೇ ಹಾವೇರಿ ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳಿಗಾಗಿ ಅದ್ಭುತ ಕಾರ್ಯಕ್ರಮವೊಂದನ್ನು ಏರ್ಪಡಿಸಿದ್ರು. ಕಾರ್ಯಕ್ರಮಕ್ಕೆ ಸ್ವತಃ ಅವರ ತಂದೆ ಸಿ ಎಂ ಇಬ್ರಾಹಿಂ ಕೂಡ ಆಗಮಿಸಿದ್ರು. ಜೊತೆಗೆ ಜಿಲ್ಲೆಯಲ್ಲಿ ಹಲವು ವಿಭಾಗಗಳಲ್ಲಿ ಗುರುತಿಸಿಕೊಂಡವರು ವೇದಿಕೆ ಮೇಲಿದ್ದರು, ಸ್ವಾಮೀಜಿಗಳನ್ನು ಸೇರಿಸಿದಂತೆಯೂ. ಏನಪ್ಪ ಆ ಕಾರ್ಯಕ್ರಮ ಅಂದರೆ, ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ಸುಮಾರು ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಅಭಿನಂದನಾ ಕಾರ್ಯಕ್ರಮ ಮತ್ತು ವಿದ್ಯಾರ್ಥಿಗಳಿಗೆ ಕಿಟ್ ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಕಾರ್ಯಕ್ರಮಕ್ಕೆ ನೂರಾರು ಸಂಖ್ಯೆಯಲ್ಲಿ ಜನರು ಆಗಮಿಸಿದ್ರು. ವಿದ್ಯಾರ್ಥಿಗಳಿಗೆ ಸಲ್ಲಬೇಕಾದ ಗೌರವವೂ ಸಲ್ತು. ಇದು ಸಿ ಎಂ ಫೈಜ್ ಅವರದ್ದೇ ಆದ ಎಚ್ ಕೆ ಬಿ ಕೆ ಶಿಕ್ಷಣ ಸಂಸ್ಥೆಯಿಂದ ಹಮ್ಮಿಕೊಂಡಿದ್ದಂತಹ ಕಾರ್ಯಕ್ರಮ.
ಬಹಳ ಅಚ್ಚುಕಟ್ಟಾಗಿಯೂ ನಡೀತು. ವಿಶೇಷ ಅಂದರೆ ಈ ಜಿಲ್ಲೆಯಲ್ಲಿ ಫೈಜ್ ಅವರು ಚುನಾವಣೆ ಸಂದರ್ಭದಲ್ಲಿ ಕಾಣಿಸ್ಕೊಂಡು ಹೇಗೆ ಓಡಾಡಿದ್ರೋ ಅದೇ ಪ್ರೀತಿಯಲ್ಲಿ ಈಗಲೂ ಅದೇ ಜನರ ಜೊತೆಗೆ ಅಷ್ಟೇ ಪ್ರೀತಿಯಲ್ಲಿ ಸದಾ ಒಂದಿಲ್ಲೊಂದು ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಳ್ತಲೇ ಇದ್ದಾರೆ. ಅಲ್ಲದೆ ಇದೇನು ಬೇರೇನು ವಿಚಾರಗಳೊಂದಿಗೆ ಇಲ್ಲಿ ಈ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಿರಲಿಲ್ಲ. ಇದು ಎಚ್ ಕೆ ಬಿ ಕೆ ಶಿಕ್ಷಣ ಸಂಸ್ಥೆಯಿಂದ ಪ್ರತಿ ವರ್ಷವೂ ಈ ರೀತಿಯ ಕಾರ್ಯಕ್ರಮಗಳನ್ನು ಒಂದೊಂದು ಜಿಲ್ಲೆಯಲ್ಲಿ ಮಾಡ್ಕೊಂಡು ಬರ್ತಿದ್ದಾರೆ. ಆದರೆ ಈ ಬಾರಿ ಈ ಸಂಸ್ಥೆಯ ಆಯ್ಕೆ ಹಾವೇರಿ ಜಿಲ್ಲೆ ಆಗಿತ್ತು. ಇನ್ನೊಂದು ವಿಶೇಷ ಅಂದರೆ ಫೈಜ್ ತಂದೆ ಸಿ ಎಂ ಇಬ್ರಾಹಿಂ ಹುಟ್ಟಿದ್ದು ಇದೇ ಹಾವೇರಿ ಜಿಲ್ಲೆಯಲ್ಲಿ. ರಾಜಕೀಯದಲ್ಲಿ ತಮ್ಮದೇ ಆದ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿಕೊಂಡಿರೋ ಸಿ ಎಂ ಇಬ್ರಾಹಿಂ ಮಗನ ರಾಜಕೀಯ ವಿಷಯದಲ್ಲಿ ಎಂದೂ ಮೂಗು ತೂರಿಸಿಲ್ಲ. ನೋಡಪ್ಪ, ನನ್ನ ಹೆಸರನ್ನು ತೆಗೆದುಕೊಂಡು ರಾಜಕೀಯಕ್ಕೆ ಬರೋದಕ್ಕಿಂತ ಜನರ ಪ್ರೀತಿಯನ್ನು ಗಳಿಸ್ಕೊಂಡು ನಿನ್ನ ಸ್ವಂತಿಕೆಯಿಂದ ರಾಜಕೀಯದಲ್ಲಿ ಮುನ್ನುಗ್ಗು ಎಂದು ಹೇಳಿದ್ದಾರೆ. ಜೊತೆಗೆ ನಾನು ಹುಟ್ಟಿ ಬೆಳೆದ ಜಿಲ್ಲೆ ಹಾವೇರಿಗೆ ಸಾಧ್ಯವಾದಷ್ಟು ಜನರಿಗೆ ಒಳ್ಳೆಯದಾಗುವಂಥದ್ದನ್ನು ಮಾಡು ಎಂದು ಕೂಡ ಹೇಳಿದ್ದಾರೆ. ಆ ಮಾತಿನಂತೆ ಒಳ್ಳೆಯ ವಿದ್ಯಾವಂತರಾಗಿರುವ ಸಿ ಎಂ ಫೈಜ್ ಹಾವೇರಿ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಕಾಲೇಜನ್ನು ಕಟ್ಟುವ ನಿರ್ಧಾರಕ್ಕೂ ಬಂದಿದ್ದಾರೆ. ಅದನ್ನು ಸದ್ಯದಲ್ಲಿಯೇ ಪ್ರಾರಂಭಿಸೋ ಅಭಿಪ್ರಾಯವನ್ನು ಕೂಡ ಹೇಳಿಕೊಂಡಿದ್ದಾರೆ. ಒಟ್ಟಿನಲ್ಲಿ ರಾಜಕೀಯವೋ ಶಿಕ್ಷಣವೋ ಯಾವುದೇ ಯೋಚನೆಯಲ್ಲಿ ಯಾವುದೇ ಕೆಲಸಗಳನ್ನು ಮಾಡಲಿ, ಅದು ನಮ್ಮ ಜನರಿಗೆ ಉಪಯೋಗವಾಗುವಂಥದ್ದಾಗಿರಲಿ ಎಂಬುದಷ್ಟೇ ನಮ್ಮ ಆಶಯ ಕೂಡ. SHREE KARNATAKA Haveri.